Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾ ಹಕ್ಕ ನೂಡಲ್ಸ್ ಅಂತಾರ್ರಿ ಇದಕ್ಕೆ, ಆಮೇಲೆ ಚೌಮೀಸ್ನು ಅಂತಾರ್ರಿ. ಅದೇ ನಾವು ರೆಸ್ಟೋರೆಂಟ್ ಸ್ಟೈಲ್ ಮನೆಯೊಳಗೆ ಹಕ್ಕ ನೂಡಲ್ಸ್ ಮಾಡ್ದೇವು ಅಂದ್ರೆ ಮಕ್ಕಳಿಗೆ ಕಡಿಮೆ ಎಣ್ಣೆ ಒಳಗೆ ಕಡಿಮೆ ಮಸಾಲ ಹಾಕಿ ಮಾಡಿದ್ರೆ ಮಕ್ಳಿಗೆ ಎಷ್ಟು ಖುಷಿ ಆಗುತ್ತೆ, ಹಂಗೆ ನಮಗೂ ಖುಷಿ ಆಗುತ್ತಲ್ರಿ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ಈಗ ಎಲ್ಲ ವೆಜಿಟೇಬಲ್ ಆಮೇಲೆ ಅದ್ರ ತಯಾರಿ ಎಲ್ಲ ಮಾಡಿಟ್ಕೊಂಡೀನಿ. ಮೊದ್ಲಿಗೆ ಒಂದು ಬೊಗಣಿ ಒಳಗೆ ನೀರು ಹಾಕೊಂಡು ಅದು ನೀರು ಕುದಿ ಕುದಿ ಅಂದ್ರೆ ಸ್ವಲ್ಪ ಬೆಚ್ಚಗಾಗಂತೇಳಿ ನಾವು ನೂಡಲ್ಸ್ ಹಾಕೋಬೇಕ್ರಿ. ಆಮೇಲೆ ಕುದಿ ಬರ್ತೈತಲ್ರಿ, ಒಂದ್ ಎರಡ್ ಮೂರ್ ಕುದಿ ಬಂದ್ರ ನಮಗ್ ಸಾಕ್ರಿ. ಅಂದ್ರೆ ಇದು ಓವರ್ ಕುಕ್ ಆಗಿ ಮಾಡಬಾರ್ದ್ರಿ ನಾವು, ಅಷ್ಟೇ ಸ್ವಲ್ಪ ಕುಕ್ ಆದ್ರ ಸಾಕ್ರಿ. ಯಾಕಂದ್ರ ನಾವ್ ಇನ್ನೂ ಪ್ರೊಸೆಸ್ ಇರ್ತೈತಲ್ರಿ, ಅದು ಮಾಡೋದ್ ಇರ್ತೈತ್ರಿ. ಇದು ರೆಡಿ ಆಗೈತಿ ನೋಡ್ರಿ. ಈ ತರ ಕಟ್ ಆದ್ರ ನಮ್ಗ್ ರೆಡಿ ಆಗೈತಿ ಅಂದಂಗ್ರಿ. ಈ ಒಂದು ಚಾಳ್ನಿ ಒಳಗ ನಾವು ಸೋಸ್ಕೋಬೇಕ್ರಿ ಈ ತರ. ಇದು ಸೋಸ್ಕೊಳ್ಳೋಂತಡಿ ನಾವ್ ಏನ್ ಮಾಡ್ಬೇಕ್ರಿ, 2 ಗ್ಲಾಸ್ ಆಗೋಷ್ಟು ತಣ್ಣೀರ್ ಹಾಕೋಬೇಕು ನೋಡ್ರಿ. ಅದು ಆಗನ ಆಮೇಲೆ 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡು ಈ ತರ ಕೆಳಗ ಮ್ಯಾಗ ಮಾಡ್ಬೇಕ್ರಿ ಒಂದ್ ಸ್ಪೂನ್ ತಗೊಂಡು. ಹಂಗ ಮಾಡೋದ್ರಿಂದ ಬಿಡಿ ಬಿಡಿ ಆಗ್ತಾವ್ರಿ ನಮ್ಗ ನೂಡಲ್ಸ್. ಇಲ್ಲಿ ಕಡಾಯಿ ಕಾಯನು ಒಂದ್ 2 ಚಮಚ ಎಣ್ಣೆ ಹಾಕೊಂಡು ಒಂದ್ ಗಡ್ಡೆ ಬೆಳ್ಳುಳ್ಳಿ ಉಚ್ಚಿ ಜಜ್ಜಿ ಹಾಕೊಂಡೇನ್ರಿ. ಆಮೇಲೆ ಎಲ್ಲಾ ವೆಜಿಟೇಬಲ್ ಹಾಕೊಂಡೇನ್ರಿ ನಾ. ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಆನಿಯನ್ ಈ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇದು ಫ್ರೈ ಆಗನ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಆಮೇಲೆ ನೂಡಲ್ಸ್ ಹಾಕೋಬೇಕ್ರಿ. ಸ್ವಲ್ಪ ಲೈಟಾಗಿ ತಿರು ಹಾಕ್ಬೇಕು, ಯಾಕಂದ್ರೆ ಕಟ್ ಆಗೋ ಸಾಧ್ಯತೆ ಇರ್ತೈತ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ಕೆಳಗ ಮ್ಯಾಗ ಮಾಡ್ಕೊಂಡು 2 ಸ್ಪೂನ್ ರೆಡ್ ಚಿಲ್ಲಿ, 2 ಸ್ಪೂನ್ ಟೊಮೆಟೊ ಕೆಚಪ್ ಹಾಕೋಬೇಕ್ರಿ. ಇದು ಹಾಕೊಂಡು ಒಂದ್ ಸ್ವಲ್ಪ ಕೆಳಗ ಮ್ಯಾಗ ಮಾಡ್ಬೇಕ್ರಿ. ಅಂದ್ರೆ ಅದೆಲ್ಲ ಮಿಕ್ಸ್ ಆಗ್ಬೇಕಲ್ರಿ, ಮಿಕ್ಸ್ ಮಾಡ್ಕೋಬೇಕ್ರಿ ಸರಿಯಾಗಿ ಒಂದ್ 2ರಿಂದ 3 ನಿಮಿಷ. ಇದು ಭಾಳ ಫಟಾಫಟ್ ಅಂತ ಆಗುತ್ರಿ, ಮತ್ತು ಅಟ್ಟೆ ಟೇಸ್ಟ್ ಕೂಡ ಇರ್ತೈತ್ರಿ. ಇದಕ್ಕೆ ಸ್ವಲ್ಪ ಮಸಾಲ ಹಾಕೋಬೇಕ್ರಿ ನಾವು, ಯಾಕಂದ್ರೆ ಅದು ಹಕ್ಕ ನೂಡಲ್ಸ್ ಪಾಕೆಟ್ದಾಗೆ ಮಸಾಲೆ ಇರ್ತದಲ್ರಿ, ಅದೇ ಹಾಕೊಂಡು ಅದ್ರ ಮ್ಯಾಲೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಹಾಕೋಬೇಕ್ರಿ. ಮತ್ತೊಂದ್ 2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಈ ತರ ಫ್ರೈ ಮಾಡ್ಕೊಂಡ್ರೆ ಪಟಾಪಟ್ ಅಂತ ಆಗ್ಬಿಡ್ತೈತ್ರಿ. ಈಗ ಇದು ರೆಡಿ ಆಗೈತಿ ನೋಡ್ರಿ. ಈಗ ನಾ ಪ್ಲೇಟಿಂಗ್ ಮಾಡ್ಕೋತೇನ್ರಿ. ನೋಡ್ರಿ ಎಷ್ಟು ಈಸಿ ಐತಲ್ರಿ ಮಾಡೋದು, ಮಕ್ಳಿಗೂ ಖುಷಿ ಆಗತ್ರಿ. ಕಡಿಮೆ ಎಣ್ಣೆ ಕಡಿಮೆ ಮಸಾಲ ಹಾಕಿ ಮನೆಯೊಳಗೆ ಮಾಡೋದ್ರಿಂದ ಮತ್ತಿಟ್ಟು ಟೇಸ್ಟ್ ಇರ್ತೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರಿಲಾರ್ದೆ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕ್ ಕೂಡ ಮಾಡ್ರಿ.